ಆಶಾ ಕಾರ್ಯಕರ್ತರ ಕೈ ಹಿಡಿಯದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಆಶಾ ಕಾರ್ಯಕರ್ತರ ಕೈ ಹಿಡಿಯದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಆಶಕರಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಆಶಾ ಕಾರ್ಯಕರ್ತರಿಗೆ ರಾಜ್ಯ ಸರ್ಕಾರ ಕೊಟ್ಟ ಮಾತು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಆಶಗಳೇ ಒಂದಾಗೆ, ಆಶಗಳೇ ಒಂದಾಗೆ.
ಸರ್, ನಮಗೆ ಸರ್ಕಾರದಿಂದ ಏನು ಭರವಸೆ ಕೊಟ್ಟಿದ್ರು ಬಡವ ಭರವಸೆನ ಈಡೇರ್ಲಿಲ್ಲ. ಹತ್ತು ಸಾವಿರ ನಾವು ಫಿಕ್ಸೆಡ್ ಅಮೌಂಟು ಹತ್ತು ಸಾವಿರ ಮಾಡ್ತೀವಿ ಅಂತ ಹೇಳಿ ನಾವು ಸ್ಟ್ರೈಕಿಗೆ ಕುತ್ಕೊಂಡಾಗ ಕಳಿಸಿದ್ರು. ಆದರೆ ಅವ್ರು ಹೇಳ್ದಂತೆ ನುಡಿದಂತೆ ನಡೀಲಿಲ್ಲ. ಹೇಳ್ದಂತೆ ನಮಗೆ ಸರ್ಕಾರ ಅದು ಅಷ್ಟು ಸಂಬಳನೂ ಮಾಡಲಿಲ್ಲ. ಯಾವ ಬಜೆಟ್ ಬಂದ್ರೂ ನಾವಿಲ್ಲಿ ಸ ಇದಕ್ಕೆ ಸ್ಟ್ರೈಕಿಗೆ ಬಂದು ಫ್ರೀಡಮ್ ಪಾರ್ಕಲ್ಲಿ ಕುತ್ಕೊಂಡಾಗ ಮಾತ್ರ ನಮ್ಮ ಹೆಸರು ಅವ್ರಿಗೆ ನೆನಪತ್ತೈತೆ. ಅವಾಗ ಮಾತ್ರ ಏನೋ ಒಂದು ಭರವಸೆ ಹೇಳ್ಬಿಟ್ಟು ಕಳಿಸ್ಬಿಡ್ತಾರೆ. ನಾವು ಹೊರಟ್ಬಿಡ್ತೀವಿ, ಹೌದನೋ ಮಾಡ್ತಾರನೋ ಅಂತ. ಆದ್ರೆ ನಾವು ಅಲ್ಲಿಗೆ ಹೋಗಿ ಒಂದು ಬಜೆಟಲ್ಲೂ ಒಂದು ಬಜೆಟ್ ಬಂದ್ರೂ ನಮ್ಮ ಹೆಸರು ಬರಲ್ಲ ಅವರಿಗೆ. ಕೆಲಸ ಮಾತ್ರ ಮಾಡಿಸ್ಕೊಂತಾರೆ. ನಾವು ಬರೀ ಏಳು ಸಾವಿರಕ್ಕೆ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಹಂಗಾಗಿ ನಾವು ಇವಾಗ ಹತ್ತು ಸಾವಿರ ಫಿಕ್ಸೆಡ್ ಅಮೌಂಟು ನಮಗೆ ಮಾಡಲೇಬೇಕು ಅಂತೇಳಿ ಇವತ್ತಿನಿಂದ ಅಹೋರಾತ್ರಿ ಧರಣಿನ ಕೈಗೊಂಡಿದ್ದೀವಿ ಸರ್. ಹದಿನೈದು ವರ್ಷ ಸರ್, ಹದಿನೈದು ವರ್ಷದಿಂದ ಸರ್ವಿಸ್ ಆಗಿದೆ. ಹಾಂ ಸರ್, ಹದಿನೈದು ಬರೀ ಬರೀ ಏಳು ಸಾವಿರಕ್ಕೆ ನಾವು ಹದಿನೈದು ವರ್ಷ ಸಂಬಳ ಇದು ಪೇ ಕೆಲಸ ಮಾಡ್ತಾ ಇದ್ದೀವಿ.
ಬರೀ
ಇವಾಗ ಹತ್ತು ಸಾವಿರ ರೂಪಾಯಿ ನಮಗೆ ಕಾ ಪೇಮೆಂಟ್ ಆಗಬೇಕು ಮತ್ತು ನಮ್ಮ ಕೆಲಸನ ಕಾಯಂಗೊಳಿಸ್ಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ sir. Bhavya G N, Doddaballapura taluk.
ನಮ್ಮ ಹೆಸರು ಆಶಾ ಅಂತೇಳಿ. ನಾವು ಆಶಾ ಕಾರ್ಯಕರ್ತೆಯಾಗಿ ಹದಿನೈದು ವರ್ಷದಿಂದ ಸೇವೆ ಮಾಡ್ತಾ ಇದೀವಿ ಸರ್. ನಾವು ನಾವು ಈ ಲಾಸ್ಟ್ ಟೈಮ್ ನಾವು ಏನು ಹೋರಾಟ ಮಾಡಿದ್ವಿ, ಅವತ್ತು ಹೇಳಿದ್ರು ನಮಗೆ ಮುಖ್ಯಮಂತ್ರಿಗಳವರು, ಹತ್ತು ಸಾವಿರನ ನಿಮಗೆ ಘೋಷಣೆ ಮಾಡಿದೀವಿ, ದಯವಿಟ್ಟು ನೀವೆಲ್ರೂ ಹೋರಾಟನ ವಾಪಸ್ ತಗೊಂಡು ಮನೆಗೆ ಹೋಗಿ ಅಂತ. ನಾವು ಏಳು ತಿಂಗಳಿಂದ ಕಾಯ್ದ್ವಿ ಸರ್. ಅವ್ರು ಇದುವರೆಗೂ ನಮಗೂ ಯಾವುದೇ ರೀತಿ ಒಂದು ಆ, ನಮ್ಮ ಮಾತಿಗೆ ಬೆಲೆನ ಕೊಟ್ಟು ಹೋಗ್ರಿ ಅಂತ ಯಾವ ರೀತಿ ಹೇಳಿದ್ರು ಆ ಮಾತನ್ನ ಅವ್ರು ನಡೆಸ್ಕೊಂಡಿಲ್ಲ ಇವತ್ತು. ಅದಕ್ಕೋಸ್ಕರ ಮತ್ತೆ ನಾವು ಮೂರು ದಿನಗಳ ಕಂಟಿನ್ಯೂಸ್ ಆಗಿ ಅಹೋರಾತ್ರಿ ಹೋರಾಟವನ್ನ ಮಾಡ್ಬೇಕು ಅಂತ ಹೇಳಿ ನಾವೊಂದು ಈ ಫ್ರೀಡಂ ಪಾರ್ಕ್ ಅಲ್ಲಿ ಕೂತಿದೀವಿ. ಮುಖ್ಯಮಂತ್ರಿಗಳು ಅವ್ರು ಏನ್ ಕೊಟ್ಟಿದ್ರು ಹತ್ತು ಸಾವಿರ ಮಾತನ್ನ ಇವತ್ತು ಬಂದು ಅವ್ರು ಉಳಿಸ್ಕೊಳೋವರೆಗೂ ನಾವ್ ಇಲ್ಲಿಂದ ಕದ್ಲಲ್ಲ ಸರ್. ಎಷ್ಟೇ ದಿನ ಆಗ್ಬೋದು, ಅದು ಮೂರ್ ದಿನ ಅಂತ ಬಂದಿದೀವಿ, ಎಷ್ಟೇ ದಿನ ಆದ್ರೂ ಕೂಡ ನಾವು ಕದ್ಲಲ್ಲ ಸರ್. ಇದು ಗ್ಯಾರಂಟಿ ಕೊಡೋವರೆಗೂ ನಾವು ಹೋಗೋದಿಲ್ಲ sir.
ಒಂದು ನಡೀತೈತೆ.
A I A I U U T U C Ram ಇದರಿಂದ ನಾವು ಹೋರಾಟವನ್ನ ಕೈಗೊಂಡಿದ್ದೀವಿ ಸರ್.